ಕುಟುಂಬದ ಆಧಾರ ಸ್ತಂಭ ಅವರಿಂದಲೇ ಯಶಸ್ವಿ ಬದುಕು ಸಿದ್ದರಾಮಾನಂದಪುರಿ ಸ್ವಾಮೀಜಿ ದೇವೇನಗರದಲ್ಲಿ ಕಟ್ಟಿ ತಳಬಾಳ್ ಬಂಧುಗಳಿಂದ ಉಚಿತ ಸಾಮೂಹಿಕ ವಿವಾಹ ಪೂಜ್ಯರಿಗೆ ತುಲಾವಾರ ಕಾರ್ಯಕ್ರಮ ಗಂಗಾವತಿ ಮಹಿಳೆ ಕುಟುಂಬದ ಆಧಾರ ಸ್ತಂಭವಾಗಿದ್ದು ಅವರು ಬಿಗಿಯಿಂದ ಇದ್ದರೆ ಬದುಕು ಆಗುತ್ತದೆ ದೇವರು ಗುರುಗಳಿಗೆ ಆದ್ಯತೆ ಗೌರವ ಹಾಗೂ ಪೂಜನೀಯ ಭಾವನೆ ಮಹಿಳೆಯರಲ್ಲಿ ಹೆಚ್ಚು ಇದ್ದು ರೇವಣ ಸಿದ್ದೇಶ್ವರ ಮಹಾಸಂಸ್ಥಾನ ಕನಕಗುರು ಪೀಠದ ಕಲಬುರಗಿ ವಿಭಾಗದ ಪೀಠಾಧಿಪತಿ ಪೂಜ್ಯ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಹೇಳಿದರು ಅವರು ಸಮೀಪದ ದೇವಿ ನಗರದಲ್ಲಿ ಕಟ್ಟೆ ಹಾಗೂ ತಳಬಾಳ ಕುಟುಂಬದವರು ಏರ್ಪಡಿಸಿದ್ದ ಉಚಿತ ಸಾಮೂಹಿಕ ವಿವಾಹ ಹಾಗೂ ತುಲಾಭಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೂತನ ದಂಪತಿಗಳಿಗೆ ಆಶೀರ್ವದಿಸಿ ಮಾತನಾಡಿದರು ಭಾರತೀಯರು ತಾವು ದುಡಿದು ದೇವರು ಹಾಗೂ ಗುರುಗಳು ಕೊಟ್ಟಿದ್ದಾರೆಂದು ತಮ್ಮ ಕೈಲಾದ ಮಟ್ಟಿಗೆ ಕಾಣಿಸಿ ಸಮರ್ಪಿಸಿ ಧನ್ಯತಾ ಭಾವ ಮೆರೆಯುವ ಮೂಲಕ ಅತ್ಯುತ್ತಮ ಗುರು ಕಾಣಿಕೆ ನೀಡುವ ಪರಂಪರೆ ಸಹಸ್ರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ ಈ ಸಂಪ್ರದಾಯದ ಮೂಲಕ ದೇವರು ಮತ್ತು ಗುರುಗಳನ್ನು ಸದಾ ಸ್ಮರಣೆ ಮಾಡಲಾಗುತ್ತದೆ ಮನೆಯಲ್ಲಿ ಮಹಿಳೆಯ ಆಧಾರ ಸ್ತಂಭವಾಗಿದ್ದು ಮಹಿಳೆಯ ಬಾಯಿ ಇದ್ದರೆ ಆ ಸಂಸಾರ ಸುಖ ನೆಮ್ಮದಿಯಿಂದ ಇರುತ್ತದೆ ಇತ್ತೀಚೆಗೆ ಯುವಕರು ಪುರುಷರು ಕುಡಿತ ಸೇರಿ ವಿವಿಧ ದುಶ್ಚಟಗಳಿಗೆ ಬಳಿಯಾಗಿ ಇಡೀ ಸಂಸಾರವನ್ನು ಹಾಳು ಮಾಡುತ್ತಿರುವ ಉದಾಹರಣೆಗಳು ಹೆಚ್ಚಾಗಿದ್ದು ಸಾಮೂಹಿಕ ವಿವಾಹಗಳಲ್ಲಿ ಸತಿಪತಿಗಳಾದವರು ಪೂಜ್ಯರ ಹಿರಿಯರ ಆಶೀರ್ವಾದದಿಂದ ಉತ್ತಮ ಬದುಕು ನಡೆಸಿ ಮಕ್ಕಳನ್ನು ಓದಿಸುವ ಮೂಲಕ ಅತ್ಯುತ್ತಮ ನಾಗರಿಕರನ್ನಾಗಿ ಮಾಡಲಿ ಎಂದರು ಸಂಸದ ಕೆ ರಾಜಶೇಖರ್ ಇಟ್ನಾಳ್ ಮಾತನಾಡಿ ಒಂದು ಮಾಡಲು ಸಾವಿರಾರು ರೂಪಾಯಿಗಳು ಖರ್ಚಾಗುತ್ತವೆ ಇಂಥ ಸಂದರ್ಭದಲ್ಲಿ ಕಟ್ಟೆ ಮತ್ತು ತಳಬಾಳ ಬಂಧುಗಳ ತಮ್ಮ ಕುಟುಂಬಸ್ಥರ ಮದುವೆ ಸಂದರ್ಭಗಳಲ್ಲಿ ಉಚಿತ ಸಾಮೂಹಿಕ ಮದುವೆಗಳನ್ನು ಮಾಡಿದ್ದು ಶ್ಲಾಘನೀಯವಾಗಿದೆ ಇದೇ ಸಂದರ್ಭದಲ್ಲಿ ಪೂಜ್ಯ ಸಿದ್ದರಾಮಾನಂದಪುರಿ ಅವರಿಗೆ ತುಲಾಭಾರವನ್ನು ನೆರವೇರಿಸಲಾಯಿತು ಕಾರ್ಯಕ್ರಮದಲ್ಲಿ ಹೆಬ್ಬಾಳ ನಾಗಭೂಷಣ ಸ್ವಾಮೀಜಿ ಬಸಪಟ್ಟಣದ ನಂಜುಂಡೇಶ್ವರ ಹಾಲುಮತ ಮಠದ ಸಿದ್ದಯ್ಯ ಸಿದ್ದರಾಮಯ್ಯ ಸ್ವಾಮಿಗಳು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಮಾಜಿ ಎಂಎಲ್ಸಿ ಸಿ ಎಚ್ಆರ್ ಶ್ರೀನಾಥ್ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯ ಹಾಗೂ ಪತ್ರಕರ್ತ ಕೆ ಲಿಂಗಜ್ಜ ಮಾಜಿ ಅಧ್ಯಕ್ಷ ಸಣ್ಣಕ್ಕಿ ನೀಲಪ್ಪ ಎಪಿಎಂಸಿ ರಾಯಚೂರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಾಗವೇಣಿ ಪಾಟೀಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುನೀತಾ ಹಾಲುಮತ ಕುರುಬ ಸಮಾಜದ ಕೆ ನಾಗೇಶಪ್ಪ ಶರಣಿಗೌಡ ಮೋರಿ ದುರ್ಗಪ್ಪ ನೀಲಕಂಠಪ್ಪ ಕೆ ವೆಂಕಟೇಶ್ ಅಡ್ಡಿ ಶಾಮಣ್ಣ ಬಿಪಖೀರಯ್ಯ ಮುದುಕಪ್ಪ ಮುಷ್ಟೂರು ಕೆ ತಿರುಕಪ್ಪ ಹೊಸಳ್ಳಿ ಹಾಗೂ ದೇವಿನಗರದ ಗ್ರಾಮಸ್ಥರು ಉಪಸ್ಥಿತರಿದ್ದರು

ವೇದಿಕೆ ಮೇಲಿದ್ದಂಥ ಜನಪ್ರಿಯ ಸಂಸ್ಥಾನ ಆದಂಥ ಆತ್ಮೀಯರಾದಂಥ ರಾಜಶೇಖರ್ ಹೆಟ್ನಾಳ್ ಸರ್ ಅವರೇ ಈ ಒಂದು ಸಾಮೂಹಿಕ ವಿವಾಹದಲ್ಲಿ ವಿವಾಹ ಮಾಡಿಕೊಳ್ತಿದ್ದಂಥ ನೂತನ ವಧುವರ ಎಲ್ಲರಿಗೂ ಕೂಡ ನಾನು ಶುಭ ಕೋರ್ತಾ ಇದ್ದೀನಿ ಶಿವರಾಜ್ ಆತ್ಮೀಯ ಸಹೋದರ ಧಾರ್ಮಿಕ ಕಲ್ಯಾಣ ಕಾರ್ಯಕ್ರಮ ಕಂಡಿದ್ದಾನೆ ಸೊ ಸ್ವಾರ್ಥಕ್ಕಾಗಿ ಅಲ್ದಂಗೆ ಒಂದು ಕಡೆಗೆ ಪೂಜ್ಯ ಸ್ತ್ರೀಗಳಿಗೆ ತುಲಾಭಾರ ಇನ್ನೊಂದು ಕಡೆಗೆ ತನ್ನ ಕುಟುಂಬದ ಸದಸ್ಯರಿಗೆ ಮದುವೆ ಮಾಡುದು ಅಲ್ದಂಗೆ ಎಲ್ಲರಿಗೂ ಕೂಡ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡುತ್ತಾ ಒಂದು ಸಮಾಜದಲ್ಲಿ ಯುವಕರಿಗೆ ಮಾದರಿ ಆಗಿದ್ದಾನೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಆ ದೇವರು ಶಿವರಾಜ್ ಮತ್ತು ಕುಟುಂಬವನ್ನ ಸುಖ ಸಮೃದ್ಧಿ ಸೌಭಾಗ್ಯದಿಂದ ಕಾಪಾಡಲಿ ಈ ಒಂದು ವಿವಾಹ ಕಾರ್ಯಕ್ರಮದಲ್ಲಿ ಏನು ಇವತ್ತು ವಿವಾಹ ಮಾಡಿಕೊಳ್ತಿದ್ದಂತ ಎಲ್ಲರಿಗೂ ಕೂಡ ವೇದಿಕೆ ವಿಶೇಷ ಪದ್ಧತಿ ಅದು ಏನಂದ್ರೆ ನೀವು ಮನೆ ಕಟ್ಟಲಿ ಮದುವೆ ಮಾಡಲಿ ಮಸಳದ ಕಾರ್ಯಕ್ರಮ ಇರ್ಲಿ ತೊಟ್ಲ ಕಾರ್ಯಕ್ರಮ ಇರ್ಲಿ ಮೊದಲಿಗೆ ಏನ್ ಮಾಡ್ತಾರೆ ಗುರುವಿಗೆ ತರಿಸಿ ಅರ್ಪಣೆ ಮಾಡ್ಕೊಳ್ತಾರೆ ಗುರು ಕಾಣಿಕೆ ಗುರುಗಳಿಗೆ ಅರ್ಪಣೆ ಮಾಡ್ತಾರೆ ನೀವೇನಾದ್ರೂ ಕೇಳ್ರಿ ತಾವೇ ದುಡ್ದಿರ್ತಾರೆ ತಾವೇ ಎಲ್ಲ ಕೆಲಸ ಮಾಡಿರ್ತಾರೆ ಎಪ್ಪಾ ನೀವ್ ಕೊಟ್ಟಿದ್ದ ನೀನ್ ನೀವ್ ಕೊಟ್ಟಿದ್ದಂತಾರೆ ಭಾರತದ ವಿಶೇಷ ಏನು ಅಂತಂದ್ರೆ ಎಲ್ಲವನ್ನ ಗುರುವಿಗೆ ದೇವರಿಗೆ ಅರ್ಪಿಸ್ಕೊಂಡು ಜೀವನ ಮಾಡ್ತಕ್ಕಂಥದ್ದು ನಾವೇ ದೊಡುದ್ರು ನನಗೇನೂ ಇಲ್ಲ ಎಲ್ಲ ಗುರು ಕೊಟ್ಟಿದ್ದು ದೇವರು ಕೊಟ್ಟಿದ್ದು ಆ ಋಣವನ್ನ ತೀರಿಸಬೇಕು ಅಂತ ಹೇಳಿ ಲಗ್ನ ಇರಲಿ ಕುಂಸ ಕಾರ್ಯ ಇರಲಿ ತೊಟ್ಲ ಕಾರ್ಯ ಇರಲಿ ಮಸಣನ್ ಕಾರ್ಯ ಇರಲಿ ಗುರುಗಳನ್ನ ಕರೆಸಿ ಒಂದ್ ರೂಪಾಯಿಯ ಹತ್ತು ರೂಪಾಯಿಯ ಸಾವಿರ ರೂಪಾಯಿ ಇಟ್ರೆ ನಮ್ಮ ಋಣ ತೀರ್ತು ನಮಗೆ ಭಾಗ್ಯ ಸಿಕ್ತು ಅನ್ನುವಂತಹ ಭಾವನೆಯಲ್ಲಿ ನಾವು ಬದುಕುವಂತದ್ದು ಇಂತ ಪರಂಪರೆಯಲ್ಲಿ ಇವತ್ತು ಕಟ್ಟಿ ಮಳೆ ಬಂಧುಗಳು ತಳಬಾಳ ಬಂಧುಗಳು ತಮ್ಮ ಮನೆಯ ಲಗ್ನದ ಜೊತೆಗೆ ಗುರು ಕಾಣಿಕೆಯನ್ನು ಅರ್ಪಿಸೋದ್ರ ಜೊತೆಗೆ ಸುಮಾರು ಜೋಡಿಗಳಿಂದ ಎಂಟು ಜೋಡಿಗಳು ಎಂಟು ಜೋಡಿಗಳಿಗೆ ತಾಳಿ ಭಾಗ್ಯವನ್ನ ಕರಣಿಸಿದರೆ ಹೊಟ್ಟೆ ತುಂಬಿಸುವಂತ ಹೊಟ್ಟೆಗೆ ಅನ್ನವನ್ನು ಹಾಕುವಂತದ್ದು ಶ್ರೇಷ್ಠವಾದ್ದು ಈ ಹಿನ್ನೆಲೆಯಲ್ಲಿ ಸರ್ಕಾರಗಳು ಸಿಂಚನಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಕಿತ್ಕೊಂಡು ತಿನ್ನುವಂಥದ್ದಲ್ಲ ಹೊಟ್ಟೆ ಬಡ ತಿನ್ನೋದು ಬೇರೆ ಬೆನ್ನು ಚಪ್ರಸಿ ಪ್ರೋತ್ಸಾಹ ಮಾಡೋದು ಬೇರೆ ಬಹಳ ಮಂದಿ ಬೆನ್ನು ಚಪ್ರಸ ನೆಪದಲ್ಲಿ ಬೆನ್ನಿಗೆ ಗುದ್ದುವಂತ ಬಹಳ ಕೆಲಸ ಮಾಡ್ತಾರೆ ಈ ನೆಲೆಯಲ್ಲಿ ನೀವೆಲ್ಲರೂ ಹೆಣ್ಮಕ್ಳು ಸೇರಿದ್ರಿ ನೀವು ಸಂಸಾರದ ಆಧಾರ ಸ್ತಂಭ ನಿಮ್ಮ ಮಾತು ನಿಮ್ಮ ಬಾಯಿ ಯಾರ ಹೆಣ್ಮಕ್ಳು ಬಾಯಿ ಬಿಗಿ ಇರುತ್ತೆ ಅಂತ ಮನೆ ಮನೆತನ ನಡೀತದೆ ಚೆನ್ನಾಗಿ ಯಾವ ಗಂಡು ಮಕ್ಕಳು ದೊಡ್ಡ ಏನೋ ಸೋಮಾರಿತನ ಬಿಟ್ಟು ದುಡಿತಾರೆ ಅಂತ ಅಭಿವೃದ್ಧಿಯನ್ನ ಆಗುತ್ತೆ ಇವತ್ತು ಶ್ರೀಮಂತರ ಮನೆ ಭಾಗ ಕಾದ್ಕೊಂಡು ಅವ್ರು ಕೂಡ ಐನೂರು ಸಾವಿರ ರೂಪಾಯಿ ತಗೊಂಬಂದು ಕುಡಿದು ಸಂಸಾರ ಮಾಡುವಂತ ಹುಡುಗರು ಮನೆ ಮನೆಗೆ ಹೆಚ್ಚಾಗ್ತಾ ಇದಾರೆ ಹುಡುಗರು ಹೆಚ್ಚಾಗ್ತಾ ಇದಾರೆ ಮಾಂಸಾಹಾರಿಗಳು ಹೆಚ್ಚಾಗ್ತಾ ಇದಾರೆ ಚಟಗಳನ್ನ ಕಡಿಮೆ ಮಾಡಿಕೊಂಡು ನೀನ್ ಇವತ್ತು ಮಹಾರಾಜ ಇದೆಯಪ್ಪ ಅಂತ ನಿಮಗೆ ಇವತ್ತು ಅದಕ್ಕೆ ಬಾಸಿಂಗ ಕಟ್ತಾರೆ ಮಹಾರಾಜನ ಪ್ರತೀಕ ನೀನು ಇವತ್ತು ಗಂಡು ಮಕ್ಕಳು ಮದುವೆ ಆದಂತವ್ರು ಕಸ ಗುರುತಾದ್ರು ನಾನು ಎಂಟು ದಿನಸಿನಿ ಹೊರತು ಮಂದಿ ಕೈಯೋಟಿ ನನ್ನ ಕುಟುಂಬ ಸಾಕೋದಿಲ್ಲ ಅನ್ನುವಂತ ಪ್ರತಿಜ್ಞೆಯನ್ನ ಇವತ್ತು ಬ್ರಹ್ಮನ ಸಾಮೀಹದಲ್ಲಿ ಬ್ರಹ್ಮನ ಕಟ್ಟಿರ್ತಾರೆ ಬ್ರಹ್ಮನ ಸಾಕ್ಷಿಯಾಗಿ ನಾನು ಹೆಣ್ ದಿನಸಾಕ್ತಿನಿ ಆ ತಂದೆ ತಾಯಿ ಮನೆ ಮನೆಗೆ ನಾಕಾರ ಬಂದ್ರೆ ಚಹಾ ಕುಡಿಸ್ತೀನಿ ನೀರ್ ಕೊಡ್ತೀನಿ ಊಟ ಮಾಡ್ತೀನಿ ಊಟ ಮಾಡಿಸ್ತೀನಿ ಅನ್ನುವಂತ ಹೆಚ್ಚಾಗ್ಲಿ ನಾಲ್ಕು ಮಂದಿ ಹೆಚ್ಚಿಗೆ ಬಂದ್ರೆ ಯಾಕೆ ಕರ್ಕೊಂಡ್ಬಂದ ನನ್ ಗಂಡ ಅಂತ ಅಡಿಗೆ ಮನೆಗೆ ಹೋಗಿ ಜಗಳ ಆಡುವಂತ ಹೆಮಕ್ಳುಗಳು ಕಡಿಮೆ ಆಗಲಿ ಎಷ್ಟೇ ಮಂದಿ ಬಂದ್ರು ನಾನು ಊಟ ಹಾಕ್ತೀನಿ ಅನ್ನುವಂತಹ ಸೌಭಾಗ್ಯವತಿ ಅನ್ನಪೂರ್ಣೇಶ್ವರಿಗಳಾಗಿ ನೀವೆಲ್ಲರೂ ಇರಬೇಕು ಅಂತ ಹೇಳಿ ಇವತ್ತು ಗುರುಗಳ ಸುಲಭ ನಮ್ಮನೆಗೆ ಸುಲಭರವಾದ ಸೇವೆ ಶಕ್ತಿಯನ್ನ ಕೆಲವ್ ಮಾತ್ರ ಕೊಟ್ಟಾರ ಅದರಲ್ಲೂ ಕೂಡ ನಮ್ಮ ಕಳವಾಳ್ ಕುಟುಂಬ ಯುವಕ ಬಹಳ ಖುಷಿ ಸಂತಿ ಶಿವರಾಜ್ ಶಿವರಾಜ್ ಬಹಳ ಖುಷಿ ಸಂತಿ ಮನೆಯ ಕರೆದಂತ ಈ ಕಾರ್ಯಕ್ರಮ ಬರಬೇಕು ಶಿವರಾಜನ ಯುವಕ ಇವತ್ತು ಆರ್ಥಿಕವಾಗಿ ಇವತ್ತು ತನ್ನ ಸ್ವಂತ ಖರ್ಚಿನಲ್ಲಿ ತುಲಾಬಾರ ಕಾರ್ಯಕ್ರಮವನ್ನ ಇವತ್ತು ಜಗತ್ತಿನ ಒಳಿತಿಗಾಗಿ ಇವತ್ತು ಸ್ತ್ರೀಗಳ ತುರಾಬರ ಕಾರ್ಯಕ್ರಮವನ್ನ ಮತ್ತು ಸಾಮೂಹಿಕ ಇವತ್ತೊಂದು ಮದುವೆ ಆಗ್ಬೇಕಾದ್ರೆ ಲಕ್ಷ ಗಂಟಲೆ ಖರ್ಚಾಗ ಆ ಕುಟುಂಬ ಆ ಸಾಲ ಅಡ್ಯಕ್ ನಾವೆಲ್ಲ ನೋಡೀವಿ ಒಂದ್ ಹದಿನೈದು ಇಪ್ಪತ್ತು ವರ್ಷ ಕೆಳಗೆ ಹೆಂಗಿತ್ತಂದ್ರ ಮದ್ವಿ ಮಾಡ್ಕೆ ಬೇಕಾದ್ರೆ ಸಾಲ ಆ ಸಾಲ ಮುಡ್ಸಕ್ ಸಂಬಳ ಕುಡಿತಿದೆ ಅಂತ ಪರಿಸ್ಥಿತಿಯನ್ನು ಕೂಡ ನಾವು ನೋಡಿದಿವಿ ಲಕ್ಷ ಸಾಲ ಮಾಡ್ಕೊಂಡ್ರೆ ಸಾಲ ಮಾಡ್ಕೊಂಡು ಕಟ್ಟಿ ಕಟ್ಟಿ ಆ ಕುಟುಂಬ ಆರ್ಥಿಕವಾಗಿ ಸಂಕಷ್ಟ ಮುಂದೆ ಬರ್ತಕ್ಕಂಥ ಪೀಳಿಗೆ ಕೂಡ ಸರಿಯಾಗಿ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಆಗ್ತಿರ್ಲಿಲ್ಲ ಆ ಆರ್ಥಿಕ ಸಂಕಷ್ಟವನ್ನು ಎಲ್ಲವನ್ನೂ ಕೂಡ ಯುವಕ ಶಿವರಾಜ್ ವಹಿಸ್ಕೊಂಡು ಆ ಕುಟುಂಬಕ್ಕೆ ನೆಮ್ಮದಿ ಬದುಕನ್ನು ಕಟ್ಕೊಳ್ಳೋ ಜೊತೆಗೆ ಇವತ್ತು ತುಲಾಭಾರ ಕಾರ್ಯಕ್ರಮವನ್ನು ಕೂಡ ಮಾಡಿ ಇವತ್ತು ಲೋಕ ಕಲ್ಯಾಣಕ್ಕಾಗಿ ತುಲಾಭಾರ ಕಾರ್ಯಕ್ರಮವನ್ನು ಕೂಡ ಅಂದ್ಕೊಂಡಿದ್ದಾರೆ ಅವ್ರಿಗೆ ಇದು ಎಂತ ಕಾರ್ಯ ಇವತ್ತು ನಾಳೆ ಸಾಮೂಹಿಕ ಮನೆಯಲ್ಲಿ ಎಷ್ಟೇ ಖರ್ಚು ಮಾಡಿ ಮದುವೆ ಮಾಡ್ತಾರೆ ಸಾಮೂಹಿಕ ಮದುವೆಗಳು ಮಾಡೋದು ತುಂಬಾ ಕಡಿಮೆ ಆದ್ರೆ ಸ್ವಾಮೀಜಿ ಅವರ ಆಶೀರ್ವಾದ ತುಲಾಭಾರ ಇವೆಲ್ಲಾ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಮಾಡಿದ್ದ ಶಿವರಾಜ್ ಅವರು ಮತ್ತೆ ಎಂಟು ಜೋಡಿ ಮದುವೆ ಮಾಡಿ ಬಂದಕ್ಕಾಗಿ ಅವ್ರಿಗೂ ಧನ್ಯವಾದಗಳು ದೇವರ ಆಶೀರ್ವಾದ ಗುರುಗಳ ಆಶೀರ್ವಾದ ಇನ್ನೊಂದು ಕೆಲಸ ಇಂತಹ ಸಂದರ್ಭದಲ್ಲಿ ಸುಮಾರು ಎಂಟು ಏನು ಜತೆಗಳನ್ನ ಲಗ್ನ ಮಾಡೋದ್ರ ಮುಖಾಂತರ ಒಂದು ದೊಡ್ಡ ಪುಣ್ಯ ಕಾರ್ಯವನ್ನು ಮಾಡಿದ್ದಾರೆ ಅವರಿಗೆ ವಿಶೇಷವಾದಂತಹ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ ಯಾಕಂದ್ರೆ ವಿಶೇಷವಾಗಿ ಇವತ್ತು ನೋಡ್ರಿ ಲಗ್ನ ಮಾಡೋದಂದ್ರೆ ಬಹಳ ಕಷ್ಟದ ಕೆಲಸ ಅದರ ಸಹಿತ ಎಲ್ಲರನ್ನು ಕರೆದುಕೊಂಡು ತಮ್ಮ ಒಂದು ಮದುವೆಯಲ್ಲಿ ತಮ್ಮ ಕುಟುಂಬದ ಪರವಾಗಿ ಅವರಿಗೆ ಎಲ್ಲ ಸಾಮೂಹಿಕ ಮದುವೆಗಳನ್ನು ಮುಖಾಂತರ ಮುಖಾಡ್ತದೆ ಪೂಜೆ ಕಲಾಭಾರ ಇದು ಒಂದು ನಾನು ಪದೇ ಪದೇ ಹೇಳ್ತಾ ಇದ್ದೇನೆ ಗಂಗಾವತಿ ಅಂದ್ರೆ ಸಂತರು ಶರಣವರು ಮಾತಾಡಿದಂತ ಪುಣ್ಯಭೂಮಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಗಂಗಾವತಿ ಅನ್ನುವಂಥ ಮಾತಾಡುವ ಸಹಿತ ಹೇಳಬೇಕಾಗ್ತದೆ ಆ ರೀತಿಯಲ್ಲಿ ಪೂಜೆ ಮಾಡುತ್ತಿದ್ದಾರೆ ಆದ ಕಾರಣ ಒಂದು ನಮ್ಮ ಶಿವರಾಜ

ರೀತಿಯಾಗಿ ಸ್ವಾಮೀಜಿಗಳ ಒಂದು ಆಶ್ವಚನಗಳ ಮೂಲಕ ಮಾಡ್ತಾ ಇದ್ರಂತಂದ್ರೆ ಏನಿದೆ ಅಲ್ಲ ಅಂತ ಏನಿದೆ ಮದ್ವೆ ಮಾಡ್ಕೊಂಡಿದ್ದೀರಾ ನೀವು ಒಂದು ಯಶ್ರು ಹೇಳ್ಬೇಕಂತಂದ್ರೆ ಪುಣ್ಯವಂತರ ಅಂತಾನೆ ನಾವು ಹೇಳ್ಬೋದು ಯಾಕಂತಂದ್ರೆ ನೋಡಿ ನಾವು ಮದ್ವೆ ಮಾಡ್ಬೇಕಂತಂದ್ರೆ ಒಂದು ತಿಂಗಳಾನುಗಟ್ಟೆ ಗಟ್ಟೆ ಮದ್ವೆ ಮಾಡಿ ಅವರು ಇವರು ಅಂತ ಅಂತ ಹೇಳಿ ಎಲ್ಲರೂ ನಾವು ಕರ್ಸ್ಬೇಕು ಕರ್ಸ್ಬೇಕು